ಬಹುಶಃ ಇದು ಗುಂಪು ಥಳಿತದ ಪ್ರಾರಂಭ, ಇದು ಮೊಳಕೆಯಲ್ಲಿ ಚಿವುಟುವಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ. ಒಬ್ಬ ದಾರಿ ಹೋಕನನ್ನ ಯಾವುದೇ, ನಾಳೆ ನಮಗೂ ಅದೇ ಸ್ಥಿತಿ, ನಿಮಗೂ ಅದೇ ಸ್ಥಿತಿ. ಇದು ಮತ್ತೆ ರಾತ್ರಿಯಲ್ಲಿ ಹೋಗುವಂತ ಒಬ್ಬ ಸಾಮಾನ್ಯ ಅಮಾಯಕರೊಬ್ಬನನ್ನ ಬರ್ಬರವಾಗಿ ಸಾಯಿಸ್ತಾರೆ ಅಂತಂದ್ರೆ ಇದಕ್ಕೆ ಅವನು ಏನು ಅಂತ ನಮಗೆ ಗೊತ್ತಿಲ್ಲ, ಅವನು ವಲಸೆ ಕಾರ್ಮಿಕ ಅಂತ ಅಷ್ಟೇ ಗೊತ್ತು. ಅವನು ಮನುಷ್ಯ ಅಂತ ಹೇಳುವುದನ್ನು ಅರ್ಥ ಮಾಡಿಕೊಂಡು ಒಬ್ಬ ಮನುಷ್ಯನನ್ನ ಹೀಗೆ ಬರ್ಬರವಾಗಿ ಒಂದು, ಅದು ಒಂದು ಕ್ರಿಕೆಟ್, ಅದು ಒಂದು ಸಮಾಜ ಜಾಸ್ತಿ ಒಂದು ಕ್ರಿಕೆಟ್ ಆಟ, ಯಾರಲ್ಲಿ ಹೋಗುವುದಿಲ್ಲ ಅಷ್ಟು ಸುಲಭದಲ್ಲಿ. ಅಲ್ಲಿ ಹೋಗಿ ಏನೋ ಮಾತಾಡಿದ್ರೆ ನಾವು ಅದನ್ನ ಹೇಳಲಿಕ್ಕೆ ಹೋಗುದಿಲ್ಲ. ನಾವು ಕಾಮನ್ ಸೆನ್ಸ್ ಇದೆ, ಯಾವ ಜಾಗದಲ್ಲಿ ಘೋಷಣೆ ಮಾಡ್ಬೇಕು ಆ ಜಾಗದಲ್ಲಿ ಮಾಡ್ಬೋದು, ಎಲ್ಲಾ ಜಾಗದಲ್ಲಿ ಆ ಧೈರ್ಯ ಅವರಿಗೆ ಇರ್ಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಗೊತ್ತಿದ್ದವರಿದ್ದಾರಲ್ಲ, ಅವರನ್ನ ಹಿಡಿದು ಬಹುಶಃ ಅವರಿಗೆ ಸರಿಯಾದಂತ ಕ್ರಮವನ್ನ ಕೈಗೊಂಡ್ರೆ ಈ ಪ್ರಕರಣ ಬಹಳ ಸುಲಭವಾಗಿ ಬಹುಶಃ ಅವನ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದು ನನ್ನ ನಂಬಿಕೆ. ಯಾರಿಗೆ ಗೊತ್ತಿದೆ ಇದು ಆಗಿರ್ತಕ್ಕಂಥ? ಒಬ್ಬ ಸತ್ತವನಿಗೆ ಗೊತ್ತಿರ್ಬೋದು, ಅಥವಾ ಕೆಂದವನು ಕೊಲೆ ಮಾಡಿದವನು ಗೊತ್ತಿರ್ಬೋದು, ಅಥವಾ ಕೊಲೆ ಮಾಡಿದಾಗಿದ್ದಂತ ಸಾಕ್ಷಿದಾರನಿಗೆ ಗೊತ್ತಿರ್ಬೋದು. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದನ್ನ ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು. ಆದ್ದರಿಂದ ಇದು ಕೇಸ್, ಈ ಪ್ರಕರಣ ನ್ಯಾಯಾಂಗ ಕಟ್ಟೆಯಲ್ಲಿ ಬಹಳ ಸುಲಭ ಇದೆ. ಯಾಕೆಂದ್ರೆ ಗೊತ್ತಿದ್ದವರೇ ಇದ್ದಾರೆ. ನೀವು ಕಾನೂನಿನ ಜ್ಞಾನ ಇದೆ ಅಂತ ಹೇಳ್ತಿಕೊಂಡೆ, ಯಾರು ಇದು ಸಾಕ್ಷಿ ಇನ್ನು ಬೇಕಾಗಿಲ್ಲ, ಇದೇ ಸಾಕ್ಷಿ. ಯಾರು ಅದು ಹೇಳಿದ್ದಾರೆ, ಪೊಲೀಸ್ನವರು ಆ ಹೇಳಿದವನನ್ನ ಹಿಡಿದು ಅವನನ್ನ ಸರಿಯಾಗಿ ಬಾಯಿ ಬಿಡಿಸಿದ್ರೆ ಎಲ್ಲವೂ ಕೂಡ ನಿಜಾಂಶ ಗೊತ್ತು, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನು ಅಂತೇಳಿ. ಅದನ್ನ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಕಟ್ಟುನಿಟ್ಟಿನ ನಿಲುವನ್ನ ತಳೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಎಚ್ಚೆತ್ತುಕೊಂಡು ಜಾಗೃತಿ ಆಗಬೇಕಾಗಿದೆ. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ನಾನು ಒಬ್ಬ ಸಾಮಾಜಿಕ ಮುಖಂಡನಾಗಿ, ಪಕ್ಷದ ಒಬ್ಬ ವ್ಯಕ್ತಿಯಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಈ ಒಂದು ಘಟನೆಯನ್ನ ಮತ್ತೆ SIT ಮಾಡಬೇಕು ಅಂತೇಳಿ ಈಗಾಗಲೇ ಮಾತು ಬಂತು. ಅದನ್ನ ಮಾಡಿ ಇವತ್ತು ಸೂಕ್ತವಾದಂತ, ಯಾಕೆಂತ ಹೇಳಿದ್ರೆ ಇದು ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥ ಕಾರಣ ಅಲ್ಲ, ಇದರ ಹಿನ್ನೆಲೆಯಿಂದ ಮತ್ತೆ ಆಗ್ಬಾರ್ದು, ಗುಂಪು ಥಳಿತ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗ್ಬಾರ್ದು, ಮರುಕಳಿಸಬಾರ್ದು ಅಂತ ಹೇಳ್ತಕ್ಕಂಥ ಈ ಜಿಲ್ಲೆಯ ಒಂದು ಸಾಮರಸ್ಯವನ್ನು ಉಳಿಸ್ತಕ್ಕಂಥ, ಈ ಜಿಲ್ಲೆಯ ಶಾಂತಿಯನ್ನ ಕದಾರಂತೆ ಉಳಿಸ್ತಕ್ಕಂಥ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಧರ್ಮಾಧಾರಿತ ಹತ್ಯೆಗಳು, ಅದರಿಂದ ಆಗಿರ್ತಕ್ಕಂಥ ಹತ್ಯೆಗಳು, ಅದರ ಪರಿಣಾಮಗಳು ಬಹುಶಃ ಈ ಜಿಲ್ಲೆಯನ್ನು ಒಂದು ಜರ್ಜರಿತವಾಗಿ ಮಾಡಿತ್ತು ಅನ್ನೋದು, ಅದಕ್ಕೆ ಅದರಲ್ಲಿ ಹಿನ್ನೆಲೆ ಇರ್ತಕ್ಕಂಥವ್ರು SIT ಆಗಬೇಕು ಅಂತ ಹೇಳಿದ್ದೇನೆ. ಬಹುಶಃ ಇದರಲ್ಲಿ ಜಿಜ್ಞಾಸೆಗಳು ಬರ್ಬೋದು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಜಿಜ್ಞಾಸೆಗಳು ಬರ್ಬೋದು. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ದಾರೆ ಅಂತೇಳಿ, ಮತ್ತೊಂದು ಹೇಳಿದ್ದಾರೆ ಅಂತೇಳಿ, ಬಹುಶಃ ಆ ದೃಷ್ಟಿಯಲ್ಲಿ ಇದಕ್ಕೆ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಈ ಪ್ರಕರಣವನ್ನು ಒಂದು ಗಂಭೀರವಾಗಿ ಪರಿಗಣಿಸಿ ಸಮಾಜಕ್ಕೆ ವಿಶ್ವಾಸ ಬರ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನನ್ನ SIT ಆಗ್ಬೇಕು ಅಂತ ಹೇಳ್ತೀನಿ.
ಮುಖಂಡರು ಒಂದು ನಿಯೋಗವನ್ನ ಸಿದ್ದರಾಮಯ್ಯನವರಿಗೆ ಹೋಗ್ಬೇಕಾಗಿದೆ. ಅವರಿಗೆ ಕೆಲವು ಸರ್ತಿ ಗೊತ್ತಾಗುದಿಲ್ಲ. ಅವರು ಸಿದ್ದರಾಮಯ್ಯ ಇಂಥ ವಿಚಾರದ ಬಗ್ಗೆ ಖಂಡಿತವಾಗಿ ಗಂಭೀರವಾಗಿ ಪರಿಗಣಿಸ್ತಾರೆ, ನನಗೆ ವಿಶ್ವಾಸ ಇದೆ. ಬಹುಶಃ ಅವರ ಗಮನಕ್ಕೆ ಸರಿಯಾಗಿ ತರ್ತಕ್ಕಂಥದ್ರಲ್ಲಿ ನಾವು ಖಂಡಿತವಾಗಿ ಮುಂದೆ ನಿಂತು ಮಾಡಬೇಕಾಗಿತ್ತು. ನಾನೊಂದು 10 ಜನ ನಮ್ಮ ಮುಖಂಡರನ್ನ ನಾವು ಒಂದ್ಸರಿ ನಿಯೋಗ ಹೋಗಿ ಸಿದ್ದರಾಮಯ್ಯ ಭೇಟಿ ಮಾಡಿ ಎಲ್ಲ ಸವಿಸ್ತಾರವಾದ ವಿಷಯವನ್ನು ಹೇಳಲಿಕ್ಕೆ ನಾನು ಅಪೇಕ್ಷೆ ಪಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಶೀಘ್ರದಲ್ಲಿ, ಆದಷ್ಟು ಶೀಘ್ರದಲ್ಲಿ.